ಅವಲಕ್ಕಿಯಲ್ಲಿ ನೀವು ಊಹೆಯೂ ಮಾಡಿರದಷ್ಟು ಅಪಾರ ಆರೋಗ್ಯ ಪ್ರಯೋಜನಗಳಿವೆ. ಶುಗರ್ ಇದ್ದವರು ಕೂಡ ನಿಶ್ಚಿಂತರಾಗಿ ಅವಲಕ್ಕಿ ತಿನ್ನಬಹುದು. ಇನ್ನು ತೂಕ ಇಳಿಸೋರಿಗಂತೂ ಇದು the best. ಪಟ್ಟಿ ಮಾಡ್ತಾ ಹೋದ್ರೆ ಮುಗಿಯದಷ್ಟು ಅಚ್ಚರಿಯ ಲಾಭಗಳಿವೆ. ಹಾಗೇನೆ ಅವಲಕ್ಕಿಯ ಉಪಯೋಗಗಳ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಜನಪ್ರಿಯರಾಗಿರುವ ಖ್ಯಾತ ವೈದ್ಯ ಡಾಕ್ಟರ್ ರಾಹುಲ್ ದೇವರಾಜ್ ವಿವರಿಸಿದ್ದಾರೆ, ನೋಡ್ಕೊಂಡ್ ಬನ್ನಿ.
ನೀವು ಊಹೆಯೂ ಮಾಡಿರದಷ್ಟು ಅವಲಕ್ಕಿಯ ಪ್ರಯೋಜನಗಳಿವು. ಒಂದು ಸಾಮಾನ್ಯ ಅವಲಕ್ಕಿಯಲ್ಲಿ ಈ ಪರಿ ಪ್ರಯೋಜನವೇ. ಅವಲಕ್ಕಿಯನ್ನ ಪರಿಪೂರ್ಣ ತಿಂಡಿಯ ಆಹಾರವೆಂದು ಪರಿಗಣಿಸಲಾಗುತ್ತೆ. ಇದು ಭಾರತದಾದ್ಯಂತ ಮಾತ್ರವಲ್ಲದೆ ಜಾಗತಿಕವಾಗಿಯೂ ಬಳಕೆಯಲ್ಲಿದೆ. ಈ ಅವಲಕ್ಕಿಯನ್ನ ತಯಾರಿಸೋದು ಕೂಡ ಸುಲಭವೇ. ಅವಲಕ್ಕಿ ಕಂಡರೆ ಕೆಲವರಿಗೆ ಅಷ್ಟಕ್ಕಷ್ಟೇ, ಅದ್ರಲ್ಲೇನ್ ವಿಶೇಷತೆ ಇದೆ ಅಂತ ಮೂಗು ಮುರಿಯೋರೆ ಜಾಸ್ತಿ. ಆದ್ರೆ ಇದು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅನ್ನೋದನ್ನ ತಿಳಿದುಕೊಂಡ್ರೆ ನಿಜವಾಗ್ಲೂ ನೀವು ಆಶ್ಚರ್ಯ ಪಡ್ತೀರಿ. ಅವಲಕ್ಕಿಗೂ ನಮ್ಮ ನೆಲಕ್ಕೂ ಮಹಾಭಾರತದ ಕಾಲದಿಂದಲೂ ಒಂದು ಬಂಧನದ ಎಳೆ ಇದೆ. ಸುಧಾಮನು ಶ್ರೀಕೃಷ್ಣನಿಗಾಗಿ ಮನೆಯಿಂದ ತೆಗೆದುಕೊಂಡು ಹೋಗಿದ್ದು ಅವಲಕ್ಕಿಯನ್ನೇ. ಸಿರಿವಂತ ಗೆಳೆಯನಿಗೆ ಮುಷ್ಟಿ ಅವಲಕ್ಕಿ ಕೊಡುವುದು ಹೇಗೆ ಅಂತ ಯೋಚಿಸುವಾಗ ಹರಿಯೇ ಅವನ ಅವಲಕ್ಕಿ ಗಂಟು ಬಿಚ್ಚಿ ಹಿಡಿಯಲ್ಲಿ ಹಿಡಿದು ಮುಕ್ಕಿದ ಕಥೆ ನಮಗೆಲ್ಲರಿಗೂ ಗೊತ್ತಿರೋದೆ. ಹೀಗೆ ಶತಮಾನಗಳಿಂದಲೂ ನಮ್ಮ ದೇಶದೊಂದಿಗೆ ಒಂದು ನಂಟು ಹೊಂದಿರುವ ಈ ಅವಲಕ್ಕಿಯಲ್ಲಿ ಅಪರೂಪದ ಔಷಧೀಯ ಗುಣಗಳಿವೆ. ಕೃಷ್ಣ ಸುಧಾಮರ ಸ್ನೇಹದ ಪ್ರತೀಕವಾದ ಈ ಅವಲಕ್ಕಿಯಿಂದ ವಿವಿಧ ರೀತಿಯ ಆಹಾರಗಳನ್ನ ಮಾಡೋದು ಸುಲಭ, ಅದನ್ನ ಜೀರ್ಣಿಸಿಕೊಳ್ಳೋದು ಕೂಡ ಅಷ್ಟೇ ಸುಲಭ. ಅದರಲ್ಲಿಯೂ ನಾವು ಪ್ರತಿನಿತ್ಯ ಸೇವನೆ ಮಾಡುವ ಅನ್ನಕ್ಕಿಂತಲೂ ಹೆಚ್ಚು ಆರೋಗ್ಯ ಪ್ರಯೋಜನ ಇದರಲ್ಲಿದೆ. ಇದಲ್ಲದೆ ಅವಲಕ್ಕಿಯನ್ನ ಉಪಹಾರ ಹಾಗೆಯೇ ಸಂಜೆಯ ತಿಂಡಿಯಾಗಿಯೂ ಕೂಡ ಸೇವಿಸಬಹುದು. ಅವಲಕ್ಕಿಗೆ ಬಟಾಣಿ, ಶೇಂಗಾ, ಆಲೂಗೆಡ್ಡೆ, ಕೊತ್ತಂಬರಿ, ಬೀನ್ಸ್, ಈರುಳ್ಳಿ, ಕ್ಯಾರೆಟ್ ಮುಂತಾದ ಹಲವಾರು ತರಕಾರಿಗಳನ್ನ ಹಾಕಿ ಹೆಚ್ಚು ಆರೋಗ್ಯಕರವಾಗಿ ಆಗಿಸಿಕೊಳ್ಳಬಹುದು. ಜೀರ್ಣಕ್ರಿಯೆ ಸಲೀಸು, ರಕ್ತಹೀನತೆ ನಿವಾರಣೆ, ಐರನ್, ಫೈಬರ್, ಕಾರ್ಬ್ಸ್ ಎಲ್ಲವೂ ಸಮೃದ್ಧ. ಅವಲಕ್ಕಿ ಸುಲಭವಾಗಿ ಜೀರ್ಣವಾಗುತ್ತೆ. ಆದ್ದರಿಂದ ಇದನ್ನ ಬೆಳಗಿನ ಊಟವಾಗಿ ಅಥವಾ ಸಂಜೆಯ ಲಘು ಉಪಹಾರವಾಗಿಯೂ ಕೂಡ ಸೇವಿಸಬಹುದು. ಅವಲಕ್ಕಿ ಪ್ರೋಬಯಾಟಿಕ್ ಗುಣಗಳನ್ನ ಹೊಂದಿದ್ದು ಕರುಳನ್ನ ಆರೋಗ್ಯಕರವಾಗಿಡಲು ಸಹಕಾರಿ. ಅವಲಕ್ಕಿ ಬಹುಬೇಗನೆ ಜೀರ್ಣವಾಗುವುದರಿಂದ ಇದನ್ನ ಯಾವುದೇ ತೊಂದರೆ ಇಲ್ಲದೆಯೇ ಸೇವನೆ ಮಾಡಬಹುದು. ಇನ್ನು ಕಾರ್ಬೋಹೈಡ್ರೇಟ್ ಅಧಿಕ. ಅವಲಕ್ಕಿಯಲ್ಲಿ ಕಾರ್ಬೋಹೈಡ್ರೇಟ್ಗಳು ಸಮೃದ್ಧವಾಗಿದೆ. ನಿಮ್ಮ ದಿನವನ್ನ ಕಿಕ್ ಸ್ಟಾರ್ಟ್ ಮಾಡಲು ತ್ವರಿತ ಶಕ್ತಿಯ ಮೂಲವನ್ನ ಒದಗಿಸುತ್ತೆ. ಅವಲಕ್ಕಿ ಶೇಕಡ ಎಪ್ಪತ್ತಾರು ಪಾಯಿಂಟ್ ಒಂಬತ್ತು ಕಾರ್ಬೋಹೈಡ್ರೇಟ್ಗಳು ಮತ್ತು ಸುಮಾರು ಶೇಕಡ ಇಪ್ಪತ್ಮೂರರಷ್ಟು ಕೊಬ್ಬಿನಿಂದ ಮಾಡಲ್ಪಟ್ಟಿದೆ. ಆದ್ದರಿಂದ ಇದು ಉತ್ತಮ ಉಪಹಾರ ಆಹಾರವಾಗಿದೆ. ಯಾಕಂದ್ರೆ ಈ ಆರೋಗ್ಯಕರ ಕಾರ್ಬೋಹೈಡ್ರೇಟ್ಗಳು ದೇಹಕ್ಕೆ ಅದರ ದೈನಂದಿನ ಕಾರ್ಯಗಳನ್ನು ನಿರ್ವಹಿಸಲು ಶಕ್ತಿ ನೀಡುತ್ತೆ. ಇನ್ನು ಫೈಬರ್ನ ಉತ್ತಮ ಮೂಲ.
ಅವಲಕ್ಕಿಯಲ್ಲಿ ಫೈಬರ್ ಅಧಿಕವಾಗಿದೆ. ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ, ಮಲಬದ್ಧತೆಯನ್ನ ತಡೆಯುತ್ತೆ, ಹಾಗೆ ಆರೋಗ್ಯಕರ ಕರುಳನ್ನ ಉತ್ತೇಜಿಸುತ್ತೆ. ಇನ್ನು ಅವಲಕ್ಕಿಯಲ್ಲಿ ಕಬ್ಬಿಣದಂಶವೂ ಇದೆ. ಇದು ರಕ್ತಹೀನತೆಯನ್ನ ತಡೆಯಲು ಹಾಗೆಯೇ ಆರೋಗ್ಯಕರ ರಕ್ತ ಪರಿಚಲನೆಯನ್ನ ಉತ್ತೇಜಿಸುತ್ತೆ. ಹೀಗೆ ಅವಲಕ್ಕಿಯಲ್ಲಿ ಕಬ್ಬಿಣ ಮತ್ತು ಕಾರ್ಬೋಹೈಡ್ರೇಟ್ಗಳು ಸಮೃದ್ಧವಾಗಿದ್ದು ಗ್ಲೈಸೆಮಿಕ್ ಇಂಡೆಕ್ಸ್ ಕಡಿಮೆ ಇರುತ್ತೆ. ಹಾಗಾಗಿ ಅಕ್ಕಿಗಿಂತ ಅವಲಕ್ಕಿ ಹೆಚ್ಚು ಆರೋಗ್ಯಕರ ಅಂತ ತಜ್ಞರು ಹೇಳ್ತಾರೆ. ಶುಗರ್ ಇದ್ಯಾ? ಪರವಾಗಿಲ್ಲ, ಆರಾಮಾಗಿ ಅವಲಕ್ಕಿ ತಿನ್ನಿ. ಮಧುಮೇಹಿಗಳಿಗೆ ಅತ್ಯುತ್ತಮ ತಿಂಡಿ ಇದು. ಹೌದು, ಅವಲಕ್ಕಿಯನ್ನ ಮಧುಮೇಹಿಗಳಿಗೆ ಉತ್ತಮ ಆಹಾರವೆಂದು ಪರಿಗಣಿಸಲಾಗಿದೆ. ನಾರಿನ ಅಂಶ ಸಮೃದ್ಧವಾಗಿರುವುದರಿಂದ ಅವಲಕ್ಕಿ ರಕ್ತದಲ್ಲಿನ ಸಕ್ಕರೆಯ ನಿಧಾನ ಮತ್ತು ಸ್ಥಿರ ಬಿಡುಗಡೆಯನ್ನ ಉತ್ತೇಜಿಸುತ್ತೆ. ಇದರಿಂದಾಗಿ ರಕ್ತದಲ್ಲಿನ ಸಕ್ಕರೆ ಮಟ್ಟದಲ್ಲಿ ಯಾವುದೇ ಹಠಾತ್ ಸ್ಪೈಕ್ಗಳನ್ನು ತಡೆಯುತ್ತೆ. ಇದನ್ನ ಅಕ್ಕಿಯಿಂದಲೇ ತಯಾರು ಮಾಡಿದ್ರೂ ಕೂಡ ಇದು ಸಕ್ಕರೆ ಕಾಯಿಲೆಯವರು ತಿನ್ನಬಹುದಾದಂಥ ಆರೋಗ್ಯಕರ ಪದಾರ್ಥ. ತೊಯಿಸಿ ಒಗ್ಗರಣೆ ಕೊಟ್ಟು ಮಾಡಿದ ಅವಲಕ್ಕಿ ತಿನ್ನೋದ್ರಿಂದ ಮಧುಮೇಹ ಕಾಯಿಲೆಯಿಂದ ಬಳಲುತ್ತಿರುವವರಿಗೆ ಇದು ಅಪಾಯಕಾರಿಯಲ್ಲ. ಇದರ ಇನ್ನೊಂದು ಅನುಕೂಲವೆಂದರೆ ಆರಾಮವಾಗಿ ಜೀರ್ಣವಾಗುತ್ತೆ, ಕಾರ್ಬೋಹೈಡ್ರೇಟ್ಸ್ ಪ್ರಮಾಣ ಹೆಚ್ಚಿರುತ್ತೆ, ಕ್ಯಾಲೋರೀಸ್ ಕೂಡ ಕಡಿಮೆ ಇರೋ ಪದಾರ್ಥ ಅವಲಕ್ಕಿ. ವಿಟಮಿನ್ ಸಿ ಹಾಗೂ ಆಂಟಿ ಆಕ್ಸಿಡೆಂಟ್ ಅಂಶಗಳು ಇರ್ತವೆ. ಆಮೇಲೆ ಪ್ರಮುಖವಾಗಿ ಇದು ಕೊಬ್ಬು ರಹಿತ ಆಹಾರ. ಬ್ಲಡ್ ಶುಗರ್ ನಿಯಂತ್ರಣ ಮಾಡೋದ್ರಲ್ಲಿ ಅವಲಕ್ಕಿ ತುಂಬಾ ಸಹಕಾರಿ ಅಂತಲೂ ವೈದ್ಯರು ಹೇಳ್ತಾರೆ. ಇದು ಶುಗರ್ ಏರಿಕೆಯನ್ನ ಕಡಿಮೆ ಮಾಡುವಲ್ಲಿ ತುಂಬಾ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಇನ್ನು ಎಣ್ಣೆ ಮತ್ತು ತರಕಾರಿ ಹಾಕಿ ಮಾಡಿದ ಅವಲಕ್ಕಿ ಬ್ಲಡ್ ಶುಗರ್ ಕಡಿಮೆ ಮಾಡೋದ್ರಲ್ಲಿಯೂ ಕೂಡ ಸಹಕಾರಿ ಅಂತ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಿಡುಗಡೆಯಾದ ಅಧ್ಯಯನವೊಂದು ಹೇಳಿದೆ. ಹಾಗೆಯೇ ನ್ಯಾಷನಲ್ ಹೆಲ್ತ್ ಮಿಷನ್ ಹೇಳೋ ಪ್ರಕಾರ ಮಧುಮೇಹ ಕಾಯಿಲೆಯಿಂದ ಬಳಲುತ್ತಿರುವವರು ಅವಲಕ್ಕಿ ಸೇವಿಸುವುದರಿಂದ ಯಾವುದೇ ತೊಂದರೆ ಇಲ್ಲ. ಅದನ್ನು ಸರಿಯಾದ ರೀತಿಯಲ್ಲಿ ಸೇವಿಸಲು ತಯಾರು ಮಾಡಿದ್ದಲ್ಲಿ ಅದನ್ನ ಆರಾಮವಾಗಿ ಸಕ್ಕರೆ ಕಾಯಿಲೆ ಇದ್ದವರು ಸೇವಿಸಬಹುದು. ಕಡಿಮೆ ಕ್ಯಾಲೋರಿ, ತೂಕ ಇಳಿಸೋರಿಗೆ ಬೆಸ್ಟ್. ಅವಲಕ್ಕಿ ಕಡಿಮೆ ಕ್ಯಾಲೋರಿಗಳನ್ನು ಹೊಂದಿದೆ. ಇದು ತೂಕ ನಿರ್ವಹಣೆಗೆ ಉಪಯುಕ್ತವಾದ ಮತ್ತು ತೃಪ್ತಿಕರವಾದ ಉಪಹಾರದ ಆಯ್ಕೆಯಾಗಿದೆ. ಅವಲಕ್ಕಿಯಲ್ಲಿ ಅನ್ನಕ್ಕಿಂತ ಕಡಿಮೆ ಕ್ಯಾಲೋರಿ ಇರೋದ್ರಿಂದ ತೂಕ ಇಳಿಸಿಕೊಳ್ಳಲು ಪ್ರಯತ್ನಿಸೋರು ಇದನ್ನ ಸೇವನೆ ಮಾಡಬಹುದು. ಅದರಲ್ಲಿಯೂ ನಿಮಗೆ ಚಪಾತಿ, ಓಟ್ಸ್ ತಿಂದು ಬೇಸರವಾಗಿದ್ರೆ ನೀವು ನಿಯಮಿತವಾಗಿ ಅವಲಕ್ಕಿ ಸೇವನೆ ಮಾಡಬಹುದು. ಇನ್ನು ಗರ್ಭಾವಸ್ಥೆಯಲ್ಲಿ ರಕ್ತಹೀನತೆ, ಅನಿಮಿಯಾ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಅದನ್ನ ನಿವಾರಣೆ ಮಾಡಲು ವಾರದಲ್ಲಿ ನಾಲ್ಕು ಅಥವಾ ಐದು ಬಾರಿ ಅವಲಕ್ಕಿಯನ್ನ ಸೇವನೆ ಮಾಡಿ. ಹಾಗೆಯೇ ಅವಲಕ್ಕಿಯಲ್ಲಿ ವಿಟಮಿನ್ ಬಿ, ವಿಟಮಿನ್ ಇ ಮತ್ತು ಪೊಟ್ಯಾಷಿಯಂನಂತಹ ಜೀವಸತ್ವಗಳು, ಖನಿಜಾಂಶಗಳು ಸಮೃದ್ಧವಾಗಿವೆ. ಇದು ಒಟ್ಟಾರೆ ಆರೋಗ್ಯ ಮತ್ತು ಯೋಗಕ್ಷೇಮವನ್ನ ಬೆಂಬಲಿಸುತ್ತೆ. ನಮ್ಮ ರುಚಿಯ ಆದ್ಯತೆಗಳು ಮತ್ತು ಪೌಷ್ಟಿಕಾಂಶದ ಅಗತ್ಯಗಳಿಗೆ ಸರಿಹೊಂದುವಂತೆ ತರಕಾರಿಗಳು, ನಟ್ಸ್ ಮತ್ತು ಮಸಾಲೆಗಳಂತಹ ವಿವಿಧ ಪದಾರ್ಥಗಳೊಂದಿಗೆ ಅವಲಕ್ಕಿಯನ್ನ ಕಸ್ಟಮೈಸ್ ಮಾಡಿ ಅಡುಗೆ ಮಾಡಿ ಸೇವಿಸಬಹುದು. ಈ ಮೂಲಕ ಅವಲಕ್ಕಿ ನಮ್ಮ ಊಹೆಗೂ ಮೀರಿದ ಅಪಾರ ಆರೋಗ್ಯ ಪ್ರಯೋಜನಗಳನ್ನ ಹೊಂದಿದೆ. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.